ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ ರಾಜ್ಯ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಜನ್ಮದಿನಾಚರಣೆಯನ್ನು ದಿನಾಂಕ ಒಂಬತ್ತು ಆರು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಪುರಭವನ ಅಂದರೆ ಟೌನ್ ಹಾಲ್ ಬೆಂಗಳೂರಿನಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಆ ಒಂದು ಕೃಷ್ಣಪ್ಪನವರ ಜಯಂತಿಗೆ ಆಹ್ವಾನಿಸುವುದರ ಮೂಲಕ ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಆ ಕೃಷ್ಣಪ್ಪನವರ ಒಂದು ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಬೇಕು ಅಂಥೇಳಿ ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದೆ. ಈ ಒಂದು ಪತ್ರಿಕೆಯ ಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಗದಗ ಜಿಲ್ಲೆಯ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಪದಾಧಿಕಾರಿಗಳನ್ನು ಸ್ವಾಗತಿಸುತ್ತಾ ನಾನು ಪ್ರೊಫೆಸರ್ ಬಿ ಕೃಷ್ಣಪ್ಪರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛಾಪಡ್ತೀನಿ. ಬಂಧುಗಳೇ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಮೂಲತಃ ಭದ್ರಾವತಿ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದರು. ಅಂಥ ಒಂದು ಸಂದರ್ಭದಲ್ಲಿ ಆ ಭಾಗದಲ್ಲಿ ಒಬ್ಬ ದಲಿತ ಮಹಿಳೆಯ ಮೇಲೆ ಅತ್ಯಾಚಾರ ಆಗುತ್ತೆ. ಅತ್ಯಾಚಾರ ಆದಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು ಕೂಡ ಪೊಲೀಸರು ಸರಿಯಾದ ಕ್ರಮ ಜರುಗಿಸ್ತಾ ಇರಲಿಲ್ಲ. ಅದರಂತೆ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಜಿಲ್ಲೆಗಳಲ್ಲಿ ಕೂಡ ಮಹಿಳೆಯರ ಮೇಲೆ ಅತ್ಯಾಚಾರ, ಅನ್ಯಾಯ, ದೌರ್ಜನ್ಯಗಳು ಅವೆಲ್ಲ ಕೇಳಿ ಬರ್ತಾ ಇದ್ವು. ಹಾಗಾಗಿ ಈ ಪ್ರಗತಿಪರ ವಿಚಾರಧಾರೆಗಳಲ್ಲಿ ಮುಂದುವರಿತಕ್ಕಂಥ ಯುವ ಜನಾಂಗ ಒಂದು ಸಂಘಟನೆಯನ್ನು ಹುಟ್ಟಾಕಿ ಅದರ ಮೂಲಕ ನ್ಯಾಯ ದೊರಕಿಸಿಕೊಡಬೇಕು ಅಂಥೇಳಿ ಬಿ ಕೃಷ್ಣಪ್ಪರ ಸಮ್ಮುಖದಲ್ಲಿ ಚಿಂತನೆಯನ್ನು ಮಾಡಿದಾಗ ಸಮಾನ ಮನಸ್ಕರೆಲ್ಲ ಸೇರಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ದಶಕದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಥೇಳಿ ಹುಟ್ಟು ಹಾಕಿದರು. ಈ ಒಂದು ಸಂಘಟನೆಯ ಮೂಲ ಉದ್ದೇಶ ಏನಪ್ಪ ಅಂದ್ರೆ ಅಂಬೇಡ್ಕರ್ ವಾದವನ್ನು ಕಾರ್ಯರೂಪಕ್ಕೆ ತರಬೇಕು ಅನ್ನುವಂಥದ್ದು. ಹಾಗಾದರೆ ಅಂಬೇಡ್ಕರ್ ವಾದ ಅಂದ್ರೆ ಏನು? ಹಿಂದೂ ಧರ್ಮದ ಚಾತುರ್ವರ್ಣದ ವ್ಯವಸ್ಥೆಯಲ್ಲಿ ಅತ್ಯಂತ ಕಟ್ಟ ಕಡೆಯ ಜಾತಿಯಲ್ಲಿ ಹುಟ್ಟಿದ ಮನುಷ್ಯನೂ ಕೂಡ ತನ್ನ ದಾಸ್ಯದ ಬದುಕನ್ನು ತ್ಯಜಿಸಿ ತನ್ನ ಗುಲಾಮಗಿರಿಯ ಸಂಕೋಲಿಯನ್ನು ಕಿತ್ತೆಸೆದು ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವದ ಸೈದ್ಧಾಂತಿಕ ವಿಚಾರಗಳನ್ನು ರೂಢಿಸಿಕೊಂಡು ಶಿಕ್ಷಣ, ಸಂಘಟನೆ, ಹೋರಾಟ ಅನ್ನುವಂಥ ತತ್ವಗಳನ್ನು ಮೈಗೂಡಿಸಿಕೊಂಡು ಈ ಶೋಷಿತ ವರ್ಗಕ್ಕೆ ನ್ಯಾಯವನ್ನು ದೊರಕಿಸಿಕೊಡಬೇಕು ಅನ್ನುವಂಥದ್ದೇ ಅಂಬೇಡ್ಕರ್ ಅವರ ಸಿದ್ಧಾಂತ.
ಆ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡಿರ್ತಕ್ಕಂಥ ಬಿ ಕೃಷ್ಣಪ್ಪನವರು ಆಗಿನ ಕಾಲಘಟ್ಟದಲ್ಲಿ ದಲಿತ ಸಾಹಿತಿಗಳಿದ್ದರು. ದೇವನೂರು ಮಹಾದೇವನಂಥವರು ಮತ್ತು ಅನೇಕ ಅನೇಕ ಬರಹಗಾರರಿದ್ದರು. ಅವರೆಲ್ಲರೂ ಕೂಡ ಈ ಬಗ್ಗೆ ಚಿಂತನೆ ಮಾಡ್ತಿದ್ರು. ಆ ಎಲ್ಲ ಸಾಹಿತಿಗಳನ್ನು, ಆ ಎಲ್ಲ ಸಹಾಯ ಬರಹಗಾರ ಬರಹಗಾರರನ್ನು ಒಗ್ಗೂಡಿಸಿಕೊಂಡು ಸಂಘಟನೆಯನ್ನು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಭದ್ರಾವತಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅನ್ನುವಂಥ ಪದನಾಮದಡಿ ಒಳಗೆ ಸಂಘಟನೆಯನ್ನು ಹುಟ್ಟುಹಾಕಿದರು. ಮುಂದೆ ಅದು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ ಅದು ಶಾಖೆಗಳನ್ನು ಹೊಂದಿತು. ಅದು ಹೊಂದಿದ ಮೇಲೆ ಎಲ್ಲೆಲ್ಲಿ ಅನೇ ದೌರ್ಜನ್ಯಗಳಾಗ್ತವು, ಶೋಷಿತ ವರ್ಗದ ಮೇಲೆ, ಆಮೇಲೆ ಭೂಮಾಲೀಕರು ಕೊಡ್ತಕ್ಕಂಥ ಕಿರುಕುಳ ಆಗಿರ್ಬೋದು, ಆಮೇಲೆ ಕೆಲವು ಮಹಿಳೆಯರನ್ನು ಕಾಲೇಜು ವಿದ್ಯಾರ್ಥಿಗಳನ್ನು ಅತ್ಯಾಚಾರ ಮಾಡಿರ್ತಕ್ಕಂಥ ಪ್ರಕರಣಗಳಾಗಿರ್ಬೋದು, ಕೆಲವು ಮೂಢನಂಬಿಕೆಗಳಿದ್ದು ಹಿಂದೆ ದೇವದಾಸಿ ಪದ್ಧತಿಯನ್ನು ಬಿಟ್ಟು ನಮ್ಮ ದಲಿತ ಮಹಿಳೆಯರನ್ನು ಅವರು ಉಪಭೋಗ ಮಾಡುವಂಥ ಸಂದರ್ಭಗಳಿದ್ದು, ಅದು ಚಂದ್ರಗುತ್ತಿಯಲ್ಲಿ ಬಹಳ ನಡೀತಿತ್ತು. ಇನ್ನೂ ಚಿನ್ ಚಿಂಚಲಿ ಯಲ್ಲಮ್ಮ, ಇನ್ನೂ ಅನೇಕ ಭಾಗಗಳಲ್ಲಿ ಬತ್ತಲ ಸೇವೆಗಳು ನಡೀತಾ ಇದ್ವು. ಅದೆಲ್ಲವನ್ನು ನಿಲ್ಲಿಸಿದಂಥವರು ಬಿ ಕೃಷ್ಣಪ್ಪನವರು. ಹೀಗಾಗಿ ಭೂಮಾಲೀಕರು ಈ ದಲಿತರ ಭೂಮಿಗಳನ್ನೆಲ್ಲ ವಶ ಮಾಡಿಕೊಂಡು ಅವರು ಆಳ್ತಿದ್ರು. ನೂರಾರು ಎಕರೆ, ಸಾವಿರಾರು ಎಕರೆ ಎಲ್ಲ ವಶ ಮಾಡಿಕೊಂಡಿದ್ರು. ಅವೆಲ್ಲ ಹೋರಾಟಗಳನ್ನು ಮಾಡಿ ಯಾರು ಶೋಷಿತ ವರ್ಗದವ್ರು ಇರ್ತಾರ, ಯಾರು ಬಡವರು ಇರ್ತಾರ, ಯಾರು ಕೂಲಿ ಕಾರ್ಮಿಕರು ಇರ್ತಾರ, ಅವರೆಲ್ಲರಿಗೆ ಭೂಮಿ ಹಂಚಿಕೆ ಕಾರ್ಯಕ್ರಮವನ್ನು ಕೂಡ ಬಿ ಕೃಷ್ಣಪ್ಪನವರು ಮಾಡಿದರು. ಅವರು ಬಂದರೆ ವಿಧಾನಸೌಧದೊಳಗೆ ಮುಖ್ಯಮಂತ್ರಿ ಆದವರು ಎದ್ದು ನಿಲ್ತಿದ್ರು. ಯಾಗ ಅಂಬೇಡ್ಕರ್ ಅವರು ಅಲ್ಲಿ ನೆಹರು ಎದ್ದು ನಿಲ್ತಿದ್ರು ಅಂಬೇಡ್ಕರ್ ಬಂದರೆ. ಅಂಥ ಆ ಮಹಾನ್ ವ್ಯಕ್ತಿ ಅಂಬೇಡ್ಕರ್ ಆದರೆ ಅವರ ಮರು ಅಂಬೇಡ್ಕರ್ ಅಂತಂದರೆ ಇವರು ಕರ್ನಾಟಕದ ಅಂಬೇಡ್ಕರ್ ಅಂತೇಳಿ ಕರಿತಿದ್ರು ಬಿ ಕೃಷ್ಣಪ್ಪನವರಿಗೆ. ಅಂಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವರು ತಮ್ಮ ಜೀವಿತದ ಅವಧಿಯಲ್ಲಿ ಯಾರು ಅನ್ಯಾಯಕ್ಕೊಳಗಾಗಿರ್ತಾರೆ, ಯಾರು ತುಳುಕ ತುಳಿತಕ್ಕೆ ಒಳಗಾಗಿರ್ತಾರೆ, ಅವರಿಗೆ ನ್ಯಾಯ ದೊರಕಿಸಿಕೊಡುವುದರಲ್ಲಿ ಅವರು ಹಗಲಿರುಳು ಚಿಂತನೆ ಮಾಡಿದಂಥವ್ರು. ಅವಾಗ ಕುಡಿಯುವ ನೀರನ್ನು ಏಕೀಕರಣ ಪದ್ಧತಿ ಇಲ್ಲ, ಕೆರೆ ಒಳಗೆ ಎತ್ತಿ ಹಾಕ್ತಿದ್ರು, ಬಾವಿಯಲ್ಲಿ ಸೇದೋ ಪದ್ಧತಿ ಇದ್ದಿಲ್ಲ. ಅವೆಲ್ಲ ಕೆರೆಗಳನ್ನು ಏಕೀಕರಣ ಮಾಡಿಸಿದಂಥ ಶ್ರೇಯಸ್ಸು ಬಿ ಕೃಷ್ಣಪ್ಪನವರಿಗೆ ಸಲ್ತದ. ಆಮೇಲೆ ನಮ್ಮ ಪರ್ಸೆಂಟೇಜ್ ಪ್ರಕಾರ ಹದಿನೈದು ಪರ್ಸೆಂಟ್ ಮೀಸಲಾತಿ ಅಳವಡಿಸಿದ್ರು ಕೂಡ ನಮ್ಮ ಯುವಕರಿಗೆ, ಕಲಿತು ವಿದ್ಯಾವಂತರಾದವರಿಗೆ, ಡಿಗ್ರಿ ಆದವರಿಗೆ ನೌಕರಿ ತುಂಬ್ತಾ ಇದ್ದಿರಲಿಲ್ಲ. ಅವೆಲ್ಲವುಗಳನ್ನು ತುಂಬುವಂಥ ವ್ಯವಸ್ಥೆಯನ್ನು ಕೃಷ್ಣಪ್ಪರು ಮಾಡಿ ಯುವಕರಿಗೆ ಉದ್ಯೋಗ ಅವಕಾಶವನ್ನು ಕೂಡ ಮಾಡಿದ್ದಾರೆ. ಹೀಗೆ ಕೊನೆಯದಾಗಿ ಅವರು ಒಂದು ಮಾತು ಹೇಳ್ತಿದ್ರು, ಯುವಕರಿಗೆ, ನೀವೆಲ್ಲ ಕೆಲವೊಂದು ರಾಜಕಾರಣಿಗಳ ಕುತಂತ್ರಕ್ಕೆ ಬಲಿಯಾಗಿ ಈ ಸಂಘಟನೆಯನ್ನು ಛಿದ್ರ ಛಿದ್ರ ಮಾಡಿಕೊಂಡು ಒಡಕು ಮಾಡಿಕೊಂಡು ಬೇರೆ ಬೇರೆ ಸಂಘಟನೆಗಳನ್ನು ಕಟ್ಟಬಾರ್ದು. ಅದಕ್ಕೆ ನಾವೆಲ್ಲ ಕಷ್ಟಪಟ್ಟು ಒಂದು ಸಂಘಟನೆಯನ್ನು ಕಟ್ಟಿವಿ, ಅದರ ಅಡಿಯಲ್ಲೇ ನೀವು ಕೆಲಸ ಮಾಡಿ ಶೋಷಿತ ವರ್ಗಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನುವಂಥ ಕಿವಿ ಮಾತನ್ನು ಹೇಳ್ತಿದ್ರು. ಅವರು ಹೇಳಿದಂಥ ಒಂದು ಮಾತು, ನಾನೊಂದು ಗುಡಿಸಲಲ್ಲಿ ನಾನೊಂದು ಗುಡಿಸಲಲ್ಲಿ ದೀಪವನ್ನು ಹಚ್ಚಿದ್ದೇನೆ, ಹೋರಾಟದ ದೀಪವನ್ನು ಹಚ್ಚಿದ್ದೇನೆ. ಹೊರಗಡೆ ರಾಜಕೀಯ ಬಿರುಗಾಳಿ ಇದೆ, ದಯವಿಟ್ಟು ದೀಪ ಆರದಂತೆ ರಕ್ಷಣೆ ಮಾಡಿ ಅಂತ ಹೇಳ್ತಿದ್ರು. ಇದರ ಅರ್ಥ ಈ ಒಂದು ಸಂಘಟನೆ ಬಲಿಷ್ಠವಾಯಿತು ಅಂದ್ಗಟ್ಲೆ ಕೆಲವೊಬ್ಬರು ಕೆಂಗಣ್ಣಿಗೆ ಗುರಿ ಆಗ್ತೀವಿ. ಹೇಗಾದರೂ ಮಾಡಿ ಈ ಸಂಘಟನೆಯನ್ನು ಒಡಿಬೇಕು, ಛಿದ್ರ ಮಾಡಬೇಕು, ದೂರ ಮಾಡಬೇಕು ಅನ್ನುವಂಥ ರಾಜಕೀಯ ವ್ಯಕ್ತಿಗಳು ಕುತಂತ್ರ ಮಾಡ್ತಿರ್ತಾರೆ. ಅವ್ರ ಕುತಂತ್ರಕ್ಕೆ ಬಲಿಯಾಗಬೇಡ್ರಿ. ಈ ಹೋರಾಟ ಅಂತಕ್ಕಂಥದ್ದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಅಂತಕ್ಕಂಥದ್ದು ನಾನು ಒಂದು ಜ್ಯೋತಿಯನ್ನು ಹಚ್ಚಿದ್ದೇನೆ, ಅದಕ್ಕಿದು ನಂದದಂತೆ ಆರದಂತೆ ನೀವು ಅದರ ರಕ್ಷಣೆ ಮಾಡಬೇಕು ಅನ್ನುವಂಥ ಕೂಗನ್ನು ಹೇಳಿದರು. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮಲ್ಲಿ ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ರಾಜ್ಯ ಪ್ರಧಾನ ಸಂಚಾಲಕರಾಗಿರ್ತಕ್ಕಂಥ ಮಾವಳ್ಳಿ ಶಂಕರ್ ಅಂದರೆ ಈಗ ಸದ್ಯ ಅವರೇ ನಮ್ಮ ಜೂನಿಯರ್ ಅಂಬೇಡ್ಕರ್ ಇದ್ದಂಗೆ. ಅವರು ಅನೇಕ ಕಾರ್ಯಕ್ರಮಗಳನ್ನು ಹಾಕ್ತಿರ್ತಾರೆ, ಅನೇಕ ಹೋರಾಟಗಳನ್ನು ಮಾಡ್ತಿರ್ತಾರೆ. ಒಂದು ಸಂದರ್ಭದಲ್ಲಿ ಸುಮಾರು ಐದು ಲಕ್ಷಕ್ಕೂ ಹೆಚ್ಚಿನ ಜನರನ್ನ ಕೂಡಿಸಿ ಸರ್ಕಾರ ಬರೋಕ್ಕಿಂತ ಪೂರ್ವದಲ್ಲಿ ದೊಡ್ಡ ಕಾರ್ಯಕ್ರಮವನ್ನು ಕೂಡ ಅವರು ಕೊಟ್ಟರು. ಅವರ ನೇತೃತ್ವದಲ್ಲಿ ನಾವೆಲ್ಲ ಸಕ್ರಿಯವಾಗಿ ಭಾಗವಹಿಸಿ ದಲಿತರಿಗೆ, ಶೋಷಿತರಿಗೆ ನಾವು ನ್ಯಾಯ ದೊರಕಿಸಿಕೊಡುವಲ್ಲಿ ನಮ್ಮ ಸಂಘ ಶ್ರಮಿಸ್ತೈತಿ. ಆ ಹಿನ್ನೆಲೆ ಒಳಗೆ ನಮ್ಮ ನಾಯಕನಾಗಿರ್ತಕ್ಕಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನ ಜಯಂತಿಯನ್ನು ಅದ್ದೂರಿಯಿಂದ ಆಚರಣೆ ಮಾಡಬೇಕು ಅಂಥೇಳಿ ನಾವೆಲ್ಲರೂ ಕೂಡ ಒಂಬತ್ತನೇ ತಾರೀಕು ಜೂನ್ ತಿಂಗಳ ಹನ್ನೊಂದು ಗಂಟೆಗೆ ನಾವು ಬೆಂಗಳೂರಿಗೆ ತಲ ಹೋಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ ಅಂಥೇಳಿ ತಮಗೆ ನಾನು ಹೇಳ್ತಾ ಈ ಸಂದರ್ಭದಲ್ಲಿ ಎರಡು ಮಾತುಗಳನ್ನ ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳಿಗೆ, ತಮ್ಮೆಲ್ಲ ಪತ್ರಿಕೆ ಮಾಧ್ಯಮದ ಸಹೋದರ ಬಂಧುಗಳಿಗೆ ವಂದಿಸಿ ನಾನು ನಾಲ್ಕು.
ವಿಶೇಷ ಏನಂತಂದರೆ, ಈಗ ನಾವೆಲ್ಲರೂ ಭಾಷಣದಲ್ಲಿ ಹೇಳ್ತೀವಿ ಏನಂತಂದರೆ, ಭಾರತ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟದೇ ಇದ್ದಿದ್ದರೆ ನಮ್ಮ ಪರಿಸ್ಥಿತಿ ಹೇಗಿರ್ತಿತ್ತು, ಹೆಂಗಿರ್ತಿತ್ತು, ನಾವು ಯಾವ ಸ್ಥಿತಿಯಲ್ಲಿ ಇರ್ತಿದ್ವಿ ಅಂತೇಳಿ. ಹಾಗೆಯೇ ಕರ್ನಾಟಕ ರಾಜ್ಯದಲ್ಲಿ ಪ್ರೊಫೆಸರ್ ಬಿ ಕೃಷ್ಣ ಪುಟ್ಟದಿದ್ದರೆ ನಮ್ಮ ಪರಿಸ್ಥಿತಿಯಲ್ಲಿ ಕೂಡ ಹಾಗೇ ಇರ್ತಿತ್ತು. ಮತ್ತು ಇಷ್ಟೆಲ್ಲ ಇದ್ದಾಗಲೂ ಕೂಡ ತಮ್ಮೆಲ್ಲರ ಗಮನಕ್ಕಿದೆ, ಕೊಪ್ಪಳದಲ್ಲಿ ಒಂದು ಪುಟ್ಟ ದಲಿತ ಬಾಲಕಿ ಆ ಹಿಂದೂ ದೇವಾಲಯವನ್ನು ಪ್ರವೇಶಿಸಿದ್ದಕ್ಕಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕಿ ಆ ಭಾಳ ಅವಮಾನ ಮಾಡಿದ್ದಾರೆ. ಅಂಥ ಒಂದು ಆ ವಾತಾವರಣ ಶುದ್ಧೀಕರಣ ಅಂಥ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ.
ವಾತಾವರಣ ಶುದ್ಧೀಕರಣದಲ್ಲಿ.
ಅಂಥದ್ರ ಮಧ್ಯದಲ್ಲಿ ಏನು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ದಸಂಸ ಅಂತೇಳಿ ಸಂಘಟನೆ ಹುಟ್ಟುಹಾಕಿ ಆ ಒಂದು ಕಾಲಘಟ್ಟದಲ್ಲಿ ದಲಿತರಿಗೆ, ಶೋಷಿತ ಸಮುದಾಯಗಳಿಗೆ, ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿದ್ದುಕೊಂಡಿದ್ದರು. ಅದಕ್ಕೆ ಕರ್ನಾಟಕದ ಅಂಬೇಡ್ಕರ್ ಅಂತೇಳಿ ಬಿರುದನ್ನು ಪಡೆದುಕೊಂಡಿದ್ದರು. ಆ ಹಿನ್ನೆಲೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಅವರ ದಿನವ ಜನ್ಮ ದಿನವನ್ನು ಸಂಘರ್ಷ ದಿನ ಅಂತೇಳಿ ನಾಮಕರಣ ಕೊಟ್ಟು ಅದನ್ನು ಆಚರಣೆ ಮಾಡ್ತಾ ಇದೆ. ಅದಕ್ಕೋಸ್ಕರವಾಗಿ ಏನು ರಾಜ್ಯದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಏನು ಬಿ ಕೃಷ್ಣಪ್ಪನವರ ಜನ್ಮದಿನವನ್ನು ತಾವೆಲ್ಲರೂ ಸಂಘರ್ಷ ದಿನ ಅಂತೇಳಿ ಆಚರಣೆ ಮಾಡಬೇಕು. ಮತ್ತು ಯಾರ್ಯಾರು ಅನನುಕೂಲ ಬೆಂಗಳೂರಿಗೆ ಬರೋಕ್ಕಾಗೋದಿಲ್ಲವೋ ಅವರೆಲ್ಲರೂ ಕೂಡ ತಾವು ಇದ್ದಂಥ ಸ್ಥಳದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮ ದಿನಾಚರಣೆಯನ್ನು ಸಂಘರ್ಷ ದಿನ ಅಂತೇಳಿ ಆಚರಣೆ ಮಾಡಬೇಕೆಂಬುದಾಗಿ ಈ ಒಂದು ಪತ್ರಿಕೆ ಗೋಷ್ಠಿ ಮೂಲಕ ನಾವು ವಿನಂತಿಸಿಕೊಳ್ಳುತ್ತೇವೆ. ಮತ್ತು ಬಿ ಕೃಷ್ಣಪ್ಪನವರು ಹೇಗಿದ್ರು ಅಂತಂದರೆ ಇಡೀ ಸರ್ಕಾರ ನಡುಗ್ತಿತ್ತು. ಅವರು ವಿಧಾನಸೌಧಕ್ಕೆ, ಬೆಂಗಳೂರಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಕಾ ಪ್ರತಿಭಟನೆ ಕೂಡ ಮಾಡಿದ್ದುಂಟು, ಗೋಲಿಬಾರಾಗಿದೆ, ಅಂಥದ್ದನ್ನು ಸಹಿಸಿಕೊಂಡಿದ್ದಾರೆ. ಮತ್ತು ಅನೇಕ ಏನು ದಲಿತ ಸಂಘರ್ಷ ಸಮಿತಿ ಅಂದ್ರೆ ಏನು ಸಾಮಾನ್ಯ ಅಲ್ಲ, ತ್ಯಾಗ ಬಲಿದಾನಗಳಂದ್ರೆ ಕೂಡಿದ ದಲಿತ ಸಂಘರ್ಷ ಸಮಿತಿ. ಮತ್ತು ವಿಶೇಷವಾಗಿ ಹೇಳೋದಂದರೆ ಕರ್ನಾಟಕದ ಅನೇಕ ಜಾತ್ರೆ ಸಂದರ್ಭಗಳಲ್ಲಿ ಅನೇಕ ಗ್ರಾಮಗಳಲ್ಲಿ ಬತ್ತಲೆ ಸೇವೆ ಬೆತ್ತಲೆ ಸೇವೆ ನಡೀತಿತ್ತು. ಆ ಸೇವೆಯನ್ನು ನಮ್ಮ ಸರ್ ಅವ್ರು ಹೇಳಿದರು, ಆ ಸೇವೆಯನ್ನು ಬಂದ್ ಮಾಡಿದ ಕೀರ್ತಿ ಯಾರಿಗಾದರೂ ಐತೆ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಅದು ಬಿ ಕೃಷ್ಣಪ್ಪನವ್ರಿಗೆ ಸಲ್ತೈತಿ. ಅಂಥ ಒಂದು ಮಹಾನಾಯಕನನ್ನು ಪಡೆಯೋದು ನಮ್ಮ ಕರ್ನಾಟಕದ ಭಾಗ್ಯ ಅಂತೇಳಿ ನಾವು ನೆನೆಸ್ತೇವೆ. ಯಾಕಂದರೆ ಅವ್ರಿಗೂ ಕೂಡ ನಮ್ಮೆಲ್ಲ ಕರ್ನಾಟಕದ ದಲಿತ ಸಮುದಾಯವು ಏನಂತ ಹೆಸರಿಟ್ಟಿತ್ತಂತಂದರೆ ಅಂಬೇಡ್ಕರ್, ಸೆಕೆಂಡ್ ಅಂಬೇಡ್ಕರ್, ಕರ್ನಾಟಕದ ಅಂಬೇಡ್ಕರ್ ಅಂತೇಳಿ. ಹಾಗೇನೆ ನಾವು ರಾಷ್ಟ್ರದಲ್ಲಿ ನೋಡೋದಾದ್ರೆ ಮಹಾನಾಯಕ ಅಂತೇಳಿ ಬಿರುದು ಕೊಡೋದಾದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರಿಗೆ, ಅದೇ ರೀತಿಯಲ್ಲಿ ಇನ್ನೊಬ್ಬ ಸೆಕೆಂಡ್ ಅಂಬೇಡ್ಕರ್ ಯಾರಾದರೂ ನಮ್ಮ ರಾಷ್ಟ್ರದಲ್ಲಿದ್ದರೆ ಅದು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅಂತೇಳಿ ಹೇಳಿದರೆ ತಪ್ಪಾಗಲಾರ್ದು ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಭೀಮವಂದನೆಗಳು ಸಲ್ಲಿಸ್ತೇನೆ.